ಸಾಮಾನ್ಯವಾಗಿ ಮದುವೆ ಅಥವಾ ಶುಭ ಸಮಾರಂಭಗಳಲ್ಲಿ ಮಾಡುವಂಥ ಅಥವಾ ಊಟ ಬಡಿಸುವಂಥ ವೆಜಿಟೇಬಲ್ ಪಲಾವ್ ಬಂದು ಬಿಳಿ ಬಣ್ಣ ಇರುತ್ತೆ. ನಾವು ಅದನ್ನು ಮನೆಯಲ್ಲಿ ಟ್ರೈ ಮಾಡಿದ್ರೆ ಹಸಿರು ಬಣ್ಣನೋ ಕೆಂಪು ಬಣ್ಣನೋ ಬರುತ್ತೆ. ಅದು ಕೂಡ ಮಸಾಲೆ ಇಟ್ಟು ಮಾಡಿ ಬಿಳಿ ಬಣ್ಣ ಬರೋದು ಹೇಗೆ ಅಂತ ನೀವೇನಾದರೂ ಯೋಚನೆ ಮಾಡ್ತಾಯಿದ್ರೆ ನೀವು ಈ ವಿಡಿಯೋನ ಕರೆಕ್ಟಾಗಿ ಚಾಯ್ಸ್ ಮಾಡಿದ್ದೀರಾ ಅಥವಾ ಚೂಸ್ ಮಾಡಿದ್ದೀರಾ. ಸೊ ಇವತ್ತು ಮಸಾಲೆ ಒಟ್ಟಿಗೆ ಬಿಳಿ ಪಲಾವ್ ಅಥವಾ ಮದುವೆ ಮನೆ ಪಲಾವ್ ಹೇಗೆ ಮಾಡೋದು ಅನ್ನೋಂಥ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಅದು ಕಾಲು ಭಾಗದಷ್ಟು ಹಸಿ ಶುಂಠಿ, 3ರಿಂದ 4 ಹಸಿಮೆಣಸಿನ್ಕಾಯಿ, ಇಲ್ಲಿ 2ರಿಂದ 3 ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಘಮಕ್ಕೆ, ಹಾಗೆ ಒಂದು ಕಾಲು ಭಾಗದಷ್ಟು ತೆಂಗಿನಕಾಯಿ, ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಸ್ಪೈಸಸ್, ಒಂದು 5ರಿಂದ 6 ಲವಂಗ, ಮೆಣಸು, ಚಕ್ಕೆ ಸ್ವಲ್ಪ ಜಾಸ್ತಿ ಹಾಕೋಬೇಕು, ಯಾಕಂದರೆ ಫ್ಲೇವರ್ ಹಾಗೆ ಖಾರ ಬರಬೇಕು ಅದಕ್ಕಾಗಿ. ಹಾಗೆ ಒಂದು 2 ಇಂಚಷ್ಟು ಚಕ್ಕೆ, ಒಂದು ಅರ್ಧ ಟೇಬಲ್ ಚಮಚದಷ್ಟು ಕಾಳು ಮೆಣಸು, ಇದಿಷ್ಟನ್ನು ನೀರು ಹಾಕದೆ ತರ್ತರಿಯಾಗಿ ರುಬ್ಬಿಟ್ಕೋಬೇಕು. ತೀರಾ ನುಣ್ಣಗೆ ರುಬ್ಕೋಬೇಡಿ, ತೀರಾ ತರ್ತರಿ ಬೇಡ, ಸ್ವಲ್ಪ ಮೀಡಿಯಮ್ ಆಗಿ ತರ್ತರಿಯಾಗಿ ರುಬ್ಬಿಟ್ಕೊಳ್ಳಿ. ಪಾತ್ರೆ ಬಿಸಿಗೆ ಇಟ್ಕೊಂಡು 2 ಟೇಬಲ್ ಚಮಚದಷ್ಟು ಎಣ್ಣೆ, 1 ಟೀ ಸ್ಪೂನಷ್ಟು ತುಪ್ಪ ಘಮಕ್ಕೋಸ್ಕರ ಹಾಕ್ಕೊಂಡು ಹೋಲ್ ಗರಂ ಮಸಾಲ ಸ್ಪೈಸಸ್ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಜಾಪತ್ರೆ, ಜಾವಿತ್ರಿ, ಪಲಾವ್ ಎಲೆ ಇದೆಲ್ಲ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಆದಮೇಲೆ 2 ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗ್ತಿದ್ದ ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋಂಥ ತರಕಾರಿಗಳನ್ನ ಇದಕ್ಕೆ ಸೇರಿಸ್ಕೋಬೇಕು. ನಾನಿಲ್ಲಿ ಹುರುಳಿಕಾಯಿ, ಕ್ಯಾರೆಟ್, ಹಸಿ ಬಟಾಣಿ ಜೊತೆಗೆ ಆಲೂಗಡ್ಡೆ ಇಷ್ಟು ತರಕಾರಿನ ಬಳಸಿದ್ದೀನಿ. ನೀವು ಈ ತರಕಾರಿನ ಹೇರಳವಾಗಿ ಹಾಕೋಬಹುದು. ಮದುವೆ ಮನೆಗಳಲ್ಲಿ ಎಲ್ಲ ಥರ ತರಕಾರಿನೂ ಹಾಕಿರ್ತಾರೆ. ಹೂಕೋಸಾಗಿರ್ಬೋದು, ಗೆಡ್ಡೆಕೋಸು, ನವಿಲುಕೋಸು, ಈ ಥರ ಎಲ್ಲ ಥರ ತರಕಾರಿ, ಇವನ್ ಪನ್ನೀರ್, ಮಶ್ರೂಮ್ ಎಲ್ಲ ಹಾಕಿರ್ತಾರೆ. ಸೊ ನೀವು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಎಷ್ಟಿತ್ತೋ ಅಷ್ಟನ್ನು ಮಾತ್ರ ಬಳಸಿದ್ದೀನಿ. ತರಕಾರಿ ಹಾಕಿದ ಕೂಡಲೇ ಒಂದು ಅರ್ಧ ಟೀ ಸ್ಪೂನಷ್ಟು ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಲಾಸ್ಟಲ್ಲಿ ರುಚಿ ನೋಡಿಕೊಂಡು ಉಪ್ಪು ಖಾರ ಸೇರಿಸ್ಕೋಬೋದು ಅಂತ ಹೇಳಿ. ಸೊ ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಅಚ್ಚ ಖಾರದ ಪುಡಿ ಆಗಲಿ, ಅರಿಶಿನ ಪುಡಿ ಆಗಲಿ ಇದೆಲ್ಲ ಏನೂ ಹಾಕೋಕೆ ಹೋಗಬೇಡಿ, ಕಲರ್ ಚೇಂಜ್ ಆಗಿಬಿಡುತ್ತೆ. ಸೊ ಆದಷ್ಟು ವೈಟಾಗೇ ಇರಬೇಕು, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ಇಲ್ಲಿ ತರಕಾರಿ ಎಲ್ಲ ಬೇಯ್ತಾ ಇದೆ ಅಂತ ನಿಮ್ಗೆ ಅನಿಸಿದಾಗ ಒಂದು 2 ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ಳಿ. ಟೊಮೆಟೊ ಸ್ವಲ್ಪ ದಪ್ಪ ದಪ್ಪದಾಗಿ ನೋಡೋಕ್ಕೆ ಚೆನ್ನಾಗಿರುತ್ತೆ ಅನ್ನೋದಾದರೆ ದಪ್ಪ ದಪ್ಪದಾಗೆ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ತಿನ್ ಸ್ಲೈಸ್ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ನೋಡ್ಬೋದು ಇದು ಬೇಯೋದಕ್ಕೆ ಶುರು ಆಗಿದೆ ಅನ್ನೋದಕ್ಕಿಂತ ಆಲ್ಮೋಸ್ಟ್ ಒಂದು 60 ಭಾಗ ತರಕಾರಿ ಬೆಂದಿದೆ. ಇವಾಗ ನಾನು ಆಗಲೇ ಮಸಾಲೆ ಪದಾರ್ಥಗಳನ್ನ ಏನು ತೋರಿಸಿದ್ದೆ ಅದನ್ನು ಈ ಥರ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಈ ಥರ ಯಾಕೆ ರುಬ್ಕೊಂಡಿದ್ದೀರಾ ಅಂತ ಯೋಚನೆ ಮಾಡಿದ್ರೆ ನೀವು ಮಾಡ್ಕೊಂಡು ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟು. ನಾವು ಪಲಾವ್ ತಿನ್ನುವಾಗ ಒಂದೊಂದು ಕೊಬ್ಬರಿ ಪೀಸು ಅಥವಾ ಕಾಯಿ ಪೀಸ್ ಸಿಕ್ಕಿದಾಗ ಅದ್ರ ಟೇಸ್ಟೇ ಡಿಫ್ರೆಂಟ್ ಇರುತ್ತೆ.
ನೀವು ಒಂದ್ಸರಿ ಟ್ರೈ ಮಾಡಿದ್ರೆ ಪದೇ ಪದೇ ಮಾಡ್ತೀರಾ. ಸೊ ಇವಾಗ ನಾನು ಹಾಕ್ಕೊಂಡಿರುವಂಥ ಮಸಾಲೆ ಏನಿತ್ತೋ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದ್ರ ಹಸಿ ವಾಸನೆ ಹೋಗುವವರೆಗೂ ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಹುರ್ಕೊಂಡಿದ್ದೀನಿ. So simple recipe, but taste ಮಾತ್ರ ನಾರ್ಮಲ್ ಪಲಾವ್ಗಿಂತ ಸೂಪರಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂದರು ನಮ್ಮ ಮನೇಲಿ, ನಿಮ್ಮ ಮನೇಲೂ ಎಲ್ಲರೂ ಇಷ್ಟಪಡ್ತಾರೆ. ಒಂದ್ಸರಿ ಟ್ರೈ ಮಾಡಿ. ಸೊ ಹಾಗೆ ನಾನು ಗೋಡಂಬಿ ಹಾಕೋದನ್ನು ಹೇಳೋದನ್ನು ಮರೆತೆ, ಗೋಡಂಬಿ ಕೂಡ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಪಲಾವ್ಗೆ ಒಂದೇನೆಂದರೆ, ನೀವು ಸ್ಪೆಷಲ್ಲಾಗಿ ಟೇಸ್ಟಿಯಾಗಿ ಮಾಡ್ಕೋಬೇಕಂದ್ರೆ ಜೀರಾ ರೈಸ್ ಯೂಸ್ ಮಾಡಿ, ಸಖತ್ತಾಗುತ್ತೆ ಟೇಸ್ಟು. ಜೀರಾ ರೈಸ್ ಇಲ್ಲ ಅಂದರೆ ನಾರ್ಮಲ್ ನೀವು ಮನೇಲಿ ಯಾವ್ದು ಯೂಸ್ ಮಾಡ್ತೀರಾ ಅದನ್ನು ಯೂಸ್ ಮಾಡಿ. ನಾನಿಲ್ಲಿ ಒಂದು ಲೋಟದಷ್ಟು ಜೀರಾ ರೈಸ್ನ ಅರ್ಧ ಗಂಟೆ ಮುಂಚಿತವಾಗಿ ನೀರಲ್ಲಿ ನೆನೆಸಿಟ್ಟಿದ್ದೆ. ಸೊ ಇವಾಗ ನೆನೆಸಿ ತೊಳೆದಿರೋಂಥ ಅಕ್ಕಿನ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಜೀರಾ ರೈಸ್ ಹಾಕೊಳ್ಳೋದ್ರಿಂದ ಹದ ಚೆನ್ನಾಗಿರುತ್ತೆ, ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ, ಜೊತೆಗೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಜೀರಾ ಸ್ಮೆಲ್ ಏನಿರುತ್ತೆ ಅದು ಸಖತ್ತು ಸುವಾಸನೆ ಇರುತ್ತೆ ಪಲಾವಲ್ಲಿ, ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಒಂದ್ಸರಿ ಜೀರಾ ರೈಸ್ ಹಾಕ್ಕೊಂಡು ಯಾವಾಗಾದರೂ ಅಕೇಶನಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಅಕ್ಕಿ ಹಾಕಿ ಹುರಿದ ಮೇಲೆ ನಾನು ಯಾವ ಲೋಟದಲ್ಲಿ ಅಕ್ಕಿನ ಮೆಷರ್ ಮಾಡ್ಕೊಂಡಿದ್ದೆ ಅದೇ ಲೋಟದಲ್ಲಿ 1:2 ಅಂದರೆ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರನ್ನು ಹಾಕೋತಾ ಇದ್ದೀನಿ. ಸೊ ಇದನ್ನು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನಿಲ್ಲಿ ಪುದೀನ ಕೊತ್ತಂಬರಿ ಜಾಸ್ತಿ ಬಳಸಿಲ್ಲ, ಯಾಕಂದರೆ ವೈಟ್ ಪಲಾವಲ್ಲಿ ಯಾವುದೇ ಫ್ಲೇವರ್ ಎನ್ಹ್ಯಾನ್ಸ್ ಆಗಬಾರ್ದು, ಯಾಕಂದರೆ ಕಲರ್ ಚೇಂಜ್ ಆಗಿಬಿಡುತ್ತೆ ಅದಕ್ಕೆ. ಸೊ ಅದಕ್ಕೋಸ್ಕರ ನಾನು ಎಷ್ಟು ಬೇಕೋ ಅಷ್ಟೇ ಲಿಮಿಟೆಡಾಗಿ ಯೂಸ್ ಮಾಡಿದ್ದೀನಿ. ಈ ಹಂತದಲ್ಲಿ ನೀವು ಉಪ್ಪು ಖಾರ ಕಡಿಮೆ ಇದ್ದರೆ ನೋಡ್ಕೊಂಡು ಹಾಕ್ಕೋಬೋದು. ಸೊ ನಾನು ಹಾಕಿರೋಂಥ ಉಪ್ಪಾಗಲಿ ಖಾರ ಆಗಲಿ ಪರ್ಫೆಕ್ಟಾಗಿದೆ ಅಂತ ಅನಿಸ್ತು. ನಾನು ಯೂಶ್ವಲಿ ವೈಟ್ ಪಲಾವ್ ಸ್ವಲ್ಪ ಖಾರ ಕಡಿಮೆ ಆಗ್ಬೋದು ಅಂತ ನಾನೇ ಅಂದ್ಕೊಂಡಿದ್ದೆ, ಬಟ್ ನಾನು ಹಾಕಿರೋಂಥ ಪದಾರ್ಥಗಳಿಗೆ ಖಾರ ಪರ್ಫೆಕ್ಟಾಗಿತ್ತು. ಮಕ್ಳಿಗೆ ಸ್ವಲ್ಪ ಖಾರ ಆಗ್ಬೋದು, ಬಟ್ ನಾವು ತಿನ್ನೋದಕ್ಕಂತೂ ಬಾಯಿಗೆ ಹಿತವಾಗಿತ್ತು ಅಂತಲೇ ಹೇಳ್ಬೋದು. ಸೊ ನೋಡಿ, ಆವಾಗವಾಗ ಕೈ ಆಡಿಸ್ಕೊತಾ ಇರಿ. ನೀವು ಪ್ರೆಷರ್ ಕುಕ್ಕರಲ್ಲಿ ಮಾಡೋದಾದರೆ 1 ಅಥವಾ 2 ವಿಸಿಲ್ ಬಂದರೆ ಸಾಕು. ಪಾತ್ರೆನಲ್ಲಿ ಮಾಡೋದಾದರೆ ಕೈ ಬಿಡ್ತೀರಾ, ತಳ ಹತ್ತದೇ ಇರೋಂಗೆ ನೋಡ್ಕೋಬೇಕು ಅಷ್ಟೇ. ಸೊ ನೋಡಿ, ಆಲ್ಮೋಸ್ಟ್ ಇದರಲ್ಲಿರುವಂಥ ನೀರು 85 to 90% absorb ಆಗಿದೆ. ನಾನು ಸ್ವಲ್ಪ ಅನ್ನ ಅರಳಬೇಕು ಅಂತ ಹೇಳ್ತಾರಲ್ಲ, ಸೊ ಲಿಡ್ ಕ್ಲೋಸ್ ಮಾಡಿ ಸಿಮ್ಮಲ್ಲಿಟ್ಟು ಒಂದು 5 ಮಿನಿಟ್ಸ್ ಬಿಟ್ಬಿಟ್ರೆ ಅನ್ನ ಚೆನ್ನಾಗಿ ಆಗೋಗುತ್ತೆ. ಸೊ ನೋಡ್ಬೋದು ಇವಾಗ ಅನ್ನ ಉದುರುದ್ರಾಗಿ ಚೆನ್ನಾಗಿ ಪರ್ಫೆಕ್ಟಾಗಿ ಆಗಿದೆ. ಮದುವೆ ಮನೆಗಳಲ್ಲಿ ಎಲೆ ಮೇಲೆ ಬಡಿಸುವಂಥ ಬಿಳಿ ಪಲಾವ್ ರೆಡಿಯಾಗಿದೆ. ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. ನಮಸ್ಕಾರ.